ಹಾಸನಾಂಬೆ ದರ್ಶನಕ್ಕೆ ಬಂದ ಶಾಸಕ H.D Revanna car ತಡೆದು ಕಂದಾಯ ಇಲಾಖೆ ಸಿಬ್ಬಂದಿಗಳು ಈಗಾಗಲೇ ಆ ಕಾರನ್ನು ತಡೆದಿದ್ದಾರೆ. ಅಧಿಕಾರಿಗಳ ಗಮನಕ್ಕೆ ತರದೆ ನೇರವಾಗಿ H.D Revanna ಅವರು ಆಗಮಿಸಿದರು. ಹಾಸನಾಂಬೆ ದರ್ಶನಕ್ಕೆ ಶಾಸಕ H.D Revanna ಅವರು ಆಗಮಿಸಿದ್ರು. ರೇವಣ್ಣ ಅವರ ಕಾರನ್ನ ತಡೆದಿದ್ದಾರೆ ಕಂದಾಯ ಇಲಾಖೆ ಸಿಬ್ಬಂದಿ. ಅಧಿಕಾರಿಗಳ ಗಮನಕ್ಕೆ ತರದೆ ನೇರವಾಗಿ H.D Revanna ಅವರು ಬಂದಿದ್ರು. ಅಧಿಕಾರಿಗಳ ವಿರುದ್ಧ ಇದೀಗ H.D Revanna ಅವರು ಗರಂ ಆಗಿದ್ದಾರೆ. ಧರ್ಮದರ್ಶನ ಸಾಲಿನಲ್ಲಿ ನಿಂತು ದರ್ಶನವನ್ನ ಪಡೆದಿದ್ದಾರೆ H.D Revanna ಎನ್ನುವ ಮಾಹಿತಿ ಇದೀಗ ಸಿಗ್ತಾ ಇದೆ. ಹಾಸನಾಂಬ ದೇವಸ್ಥಾನ ಈಗಾಗಲೇ OPEN ಆಗಿ ಸಾಕಷ್ಟು ಭಕ್ತಾದಿಗಳು ಅಲ್ಲಿಗೆ ಆಗಮಿಸಿದ್ದಾರೆ. ಈ ಬಾರಿ ವಿಶೇಷ ಏನು ಅಂತ ಅಂದ್ರೆ VVIP pass ಏನಿತ್ತು ಪ್ರತಿ ಬಾರಿ ಯಾವ ರೀತಿ ಇತ್ತು ಆ ಬಾರಿ ಅದೇ ರೀತಿ ಈ ಬಾರಿ ಪಾಸ್ಗಳಿಗೆ ಅವಕಾಶ ಇಲ್ಲ. ಅಂದ್ರೆ H.D Kumaraswamy ಹಾಗೂ ದೇವೇಗೌಡರು ಹಿಂದಿನಿಂದಲೂ ರೈತರ ಪರವಾಗಿ ಬಂದುವಂಥವ್ರು, ರಾಜಕಾರಣದ ಹಿನ್ನೆಲೆಯನ್ನ ಹೊಂದಿರುವಂಥದ್ದು ಅವರು. ಈಗ H.D Kumaraswamy ಅವರ ಅಲ್ಲ, H.D Revanna ಅವರ ವಿಚಾರಕ್ಕೆ ಬಂದ್ರೆ ಅವರು ಒಂದು ಉತ್ತಮ ಆಡಳಿತಗಾರರಾಗಿ ಗುರುತಿಸಿಕೊಂಡಿರುವಂಥವರು, ಒಂದು ಒಳ್ಳೆಯ ವ್ಯಕ್ತಿತ್ವವನ್ನ ಹೊಂದಿರುವಂಥವರು, ಮಾಜಿ ಪ್ರಧಾನಿಯವರ ಪುತ್ರರು, ಜೊತೆಗೆ ಅವರ ತಮ್ಮ ಮಾಜಿ ಮುಖ್ಯಮಂತ್ರಿ ಕೂಡ ಆಗಿದ್ರು. ಹಾಗಾಗಿ ಸರ್ಕಾರದಿಂದ ಅವರಿಗೆ ಎಲ್ಲಾ ರೀತಿಯ ಸೌಕರ್ಯವನ್ನ ಕೂಡ ನೀಡಲಾಗುತ್ತೆ. ಅಂದ್ರೆ ಅವರಿಗೆ ಹೈ ಸೆಕ್ಯೂರಿಟಿಯನ್ನ ಕೂಡ ನೀಡಬೇಕು. ಯಾಕೆ ಅಂತ ಅಂದ್ರೆ ಅವ್ರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಅದು ಅಧಿಕಾರಿಗಳ ಮೇಲೆ ಬರುತ್ತೆ, ಜೊತೆಗೆ ಅವರ ತಲೆದಂಡ ಆಗೋ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಯಾವುದೇ ರೀತಿ ಇನ್ಫಾರ್ಮೇಶನ್ ಅನ್ನ ಕೊಡದೆ H.D Revanna ಅವರು ಇಲ್ಲಿಗೆ ಆಗಮಿಸಿರೋದ್ರಿಂದ ಅಧಿಕಾರಿಗಳು ಅವರನ್ನ ತಡೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಗರಂ ಆಗಿದ್ದಾರೆ H.D Revanna ಅವರು, ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ನಂತರ ಸರತಿ ಸಾಲಿನಲ್ಲಿ ನಿಂತು ಅವರು ಕೂಡ ದರ್ಶನವನ್ನ ಪಡೆದಿದ್ದಾರೆ. 1000 ರೂಪಾಯಿ ಟಿಕೆಟ್ ಕ್ಯೂನಲ್ಲಿ ಹೋಗದೆ, ಶಿಷ್ಟಾಚಾರ ವಾಹನದಲ್ಲೂ ಕೂಡ ಬಾರದೆ ನೇರವಾಗಿ ದೇಗುಲಕ್ಕೆ ಬಂದಿದ್ರು ರೇವಣ್ಣ ಅವರು. ರೇವಣ್ಣ ಅವರಿಗೆ HASAN ನಗರ ಪಾಲಿಕೆ, ಮಹಾನಗರ ಪಾಲಿಕೆ ಮೇಯರ್ ಗಿರೀಶ್ ಅವರು ಕೂಡ ಈಗಾಗಲೇ ಸಾಥನ್ನ ನೀಡಿದ್ದಾರೆ. 1000 ರೂಪಾಯಿ ಟಿಕೆಟ್ ಅನ್ನ ತಂದುಕೊಟ್ಟಿದ್ದಾರೆ ಗಿರೀಶ್ ಚನ್ನವೀರಪ್ಪ ಅವರು. ಅರ್ಧ ಗಂಟೆಗೂ ಹೆಚ್ಚು ಕಾಲ ಹಾಸನಾಂಬೆ ಗರ್ಭಗುಡಿಯಲ್ಲಿ ಪೂಜೆಯನ್ನ ಸಲ್ಲಿಸಿದ್ದಾರೆ H.D Revanna ಅವರ ದಂಪತಿ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಎಸ್, ದೃಶ್ಯಾವಳಿಯಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. H.D Revanna ಹಾಗೂ ಅವರ ಪತ್ನಿ ಭವಾನಿ ರೇವಣ್ಣ ಇಬ್ರು ಕೂಡ ಹಾಸನಾಂಬೆಯ ದರ್ಶನವನ್ನ ಪಡೆದಿದ್ದಾರೆ.
ಭಕ್ತಾದಿಗಳು ಶಾಂತಿಯುತವಾಗಿ ದೇವರ ದರ್ಶನವನ್ನು ಮಾಡಬೇಕು.
ನಂತರ ಅವರ ಫ್ಯಾಮಿಲಿಗೆ ಅಂದ್ರೆ ಕುಟುಂಬಸ್ಥರ ಹೆಸರನ್ನ ಹೇಳಿ ಅರ್ಚನೆಯನ್ನ ಮಾಡಿಸಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ.
ಭಕ್ತಾದಿಗಳು ದೇವಸ್ಥಾನದ ದ್ವಾರದ ಬಾಗಿಲಿನಿಂದಲೇ ದೇವರ ದರ್ಶನವನ್ನು ಮಾಡಬೇಕು.
ಭಕ್ತಾದಿಗಳು ಶಾಂತಿಯುತವಾಗಿ ದೇವರ ದರ್ಶನವನ್ನು ಮಾಡಬೇಕು. ಎರಡು ಸರದಿ ಸಾಲಿನಿಂದಲೂ ಮುಂದೆ ಸಾಗಬೇಕು. ಭಕ್ತಾದಿಗಳು ದೇವಸ್ಥಾನದ ದ್ವಾರದ ಬಾಗಿಲಿನಿಂದಲೇ ದೇವರ ದರ್ಶನವನ್ನು ಮಾಡಬೇಕು. ಎರಡು ಸರದಿ ಸಾಲಿನಿಂದಲೂ ಮುಂದೆ ಸಾಗಬೇಕು.